Hi friends, welcome to my YouTube channel. ಇವತ್ತು ನೋಡಿ ನಾನು ಮಿಲೆಟ್ಸಿಂದ ಬಿಸಿಬೇಳೆ ಬಾತ್ ಮಾಡೋದನ್ನು ತೋರಿಸ್ತೀನಿ. ಅದಕ್ಕೆ ಒಗ್ಗರಣೆ ಕೊಟ್ಟಿದ್ದೀನಿ. ಈರುಳ್ಳಿ, ಗೋಡಂಬಿ, ದ್ರಾಕ್ಷಿ ಅದೆಲ್ಲ ಹಾಕಿ, ಇದು ಟೊಮಟೊ, ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಒಂದೆರಡು ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿ ಹಾಕಬೇಕು. ಆಮೇಲೆ ಮಿಲೆಟ್ಸನ್ನು ಆಗಲೇ ಕುದಿಸಿಟ್ಕೊಂಡಿದ್ದೀನಿ ನಾನು, ಎಲ್ಲ ತರಕಾರಿ ಹಾಕಿ. ನೋಡಿ ಇಲ್ಲಿ ಹುಣಸೆ ಹಣ್ಣು ನೆನೆ ಹಾಕಿದ್ದೀನಿ ಸ್ವಲ್ಪ, ನಿಂಬೆಹಣ್ಣು ನೋಡಿ, ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು ನೆನೆ ಹಾಕಬೇಕು. ಇದು ನೋಡಿ ಮಿಲೆಟ್ಸು ಕುದಿಸಿಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಒಂದು ಈರುಳ್ಳಿ ಹಾಕಿ, ಬಟಾಣಿ ಕೂಡ ಹಾಕ್ಬೋದು ನೀವು. ನಾನು ಬೀನ್ಸ್, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ. ಇದು ನೋಡಿ ಇಲ್ಲಿ ಒಗ್ಗರಣೆ ಅದನ್ನೆಲ್ಲ ಕುದಿಸಿಟ್ಬೇಕು. ಒಂದು ಗ್ಲಾಸು ಮಿಲೆಟ್ಸ್ಗೆ, ಒಂದು ಚಿಕ್ಕ ಗ್ಲಾಸ್ ಮಿಲೆಟ್ಸ್ಗೆ ಒಂದು ಚಿಕ್ಕ ಗ್ಲಾಸು ತೊಗರಿಬೇಳೆ ಹಾಕಿ ಎಲ್ಲ ತರಕಾರಿ ಹಾಕಿ ಕುದಿಸಿಡಬೇಕು. ನಂತರ ಈಗ ಒಗ್ಗರಣೆ ಕೊಡಬೇಕಿದು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಾಕಿ ಈರುಳ್ಳಿ ಒಗ್ಗರಣೆ ಕೊಟ್ಟು ಸ್ವಲ್ಪ ನೀರು ಹಾಕಿ, ಆಮೇಲೆ ಹುಣಸೆ ಹುಳಿ ಇರುತ್ತಲ್ಲ ಇದನ್ನು ಚೆನ್ನಾಗಿ ಸೋಸ್ಕೊಂಡು, ಈ ಸೋಸೋದು ಇರುತ್ತಲ್ಲ ಇದರಲ್ಲಿ ಹಾಕಬೇಕು ಚೆನ್ನಾಗಿ. ಇದರಲ್ಲಿ ಯಾವುದೇ ಕಸರು ಕೆಳಗಡೆ ಬರೋದಿಲ್ಲ. ಇದರಲ್ಲಿ ಮಿಲೆಟ್ಸ್ ಒಗ್ಗರಣೆ ಕೊಟ್ಟಿರ್ತೀವಲ್ಲ ಅದರಲ್ಲಿ. ನೋಡಿ ಈಗ ಚೆನ್ನಾಗಿ ಎಲ್ಲ ಹುಣಸೆ ಹುಳಿ ಹಾಕಿದ್ದೀನಿ. ಈಗ ಕುದಿಬೇಕು ಚೆನ್ನಾಗಿ. ನಂತರ ರೆಡಿಮೇಡ್ ಪೌಡರ್ ನಾನು MTR ತಂದಿದ್ದೀನಿ, ಬಿಸಿಬೇಳೆ ಬಾತು ಒಂದು ಚಿಕ್ಕದು. ಆ ಪೌಡ್ರೆಲ್ಲ ಹಾಕಬೇಕು. ನೋಡಿ ಈಗ ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ನೋಡಿ ಈಗ ಮಿಲೆಟ್ಸ್ ಎಲ್ಲ ಕುದಿಸಿಟ್ಟಿರ್ತೀನಲ್ಲ, ಇದಕ್ಕೆ ಮಿಲೆಟ್ಸಲ್ಲಿ ಇದಕ್ಕೆ ಕೊರಲೆ ಅಂತಾರೆ. ನೋಡಿ ಇದು ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಆಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಹುಣಸೆ ಹುಳಿ ಹಾಕಿದ್ದೀನಿ, ಹಾಕಿರೋದ್ರಿಂದ ಟೇಸ್ಟ್ ಬರುತ್ತೆ ಬಿಸಿಬೇಳೆಬಾತು. ನೋಡಿ ಈಗ ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು, ಒಂದೆರಡು ನಿಮಿಷ ಕುದಿಬೇಕು ಚೆನ್ನಾಗಿ. ನಂತರ ಇದೆಲ್ಲ ಕುದ್ದಿರೋದು ಮಿಲೆಟ್ಸ್ ಇರುತ್ತಲ್ಲ ಅದಕ್ಕೆ ಹಾಕಬೇಕು. ಇವಕ್ಕೆ ಗೋಡಂಬಿ, ಇದು ಬಾದಾಮಿ ಮತ್ತು ಗೋಡಂಬಿ ಎಟ್ಟೆ ಹಾಕಿದ್ದೀನಿ. ಇದಕ್ಕೆ ದ್ರಾಕ್ಷಿಯನ್ನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಇದು ಕುದಿಸ್ಕೊಂಡಿಟ್ಟಿರೋ ತರಕಾರಿ, ಮಿಲೆಟ್ಸ್, ತೊಗರಿಬೇಳೆ ಎಲ್ಲ ಕುದಿಸಿಟ್ಟಿರ್ತೀನಲ್ಲ, ಇದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಕೊಟ್ಟಿರ್ತೀವಲ್ಲ, ಹುಣಸೆ ಹುಳಿ ಹಾಕಿ ಕುದ್ದಿರುತ್ತೆ ಅದು ಚೆನ್ನಾಗಿ. ಈಗ ಇದಕ್ಕೆ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ತುಂಬಾ ಈಸಿ ಮಾಡೋಕ್ಕೆ, ಒಂದು 10 ಮಿನಿಟ್ಸಲ್ಲೇ ಕುಕ್ಕರಲ್ಲಿ ಎಲ್ಲ ಕುದ್ಬಿಡುತ್ತೆ. ನಂತರ ಒಗ್ಗರಣೆ ಕೊಟ್ಟು ಬಿಸಿಬೇಳೆಬಾತ್ ಪೌಡರ್ ಹಾಕಿ ಕಲಸ್ಬಿಟ್ರೆ ಆಯಿತು. ಸ್ವಲ್ಪ ಹುಣಸೆ ಹುಳಿ ಹಿಂಡಬೇಕು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ತುಂಬಾ ಈಸಿ. ಬೆಳಗ್ಗೆ ಅರ್ಜೆಂಟಿಗೆ ಆಫೀಸ್ಗೆ ಹೋಗೋರಿಗೆ ತುಂಬ ಚೆನ್ನಾಗಿರುತ್ತೆ. ಟಿಫನ್ಗೂ ಚೆನ್ನಾಗಿರುತ್ತೆ. ಕ್ಯಾರಿಯರ್ ಕೂಡ ಕಟ್ಕೊಂಡು ಹೋಗ್ಬೋದು. ಮೇಲೆ ತುಪ್ಪ ಹಾಕಿ ಕಲಿಸ್ಬೇಕು, ತುಂಬ ಟೇಸ್ಟಿಯಾಗಿರುತ್ತೆ ತುಪ್ಪ ಹಾಕಿದರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನೀವು ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿದೆ. ಈ ಥರ ಹೆಲ್ದಿ ಫುಡ್ಗಳನ್ನು ತಿಂತಾ ಇದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ನೋಡಿ, ಮಿಲೇಟ್ಸ್ ಬಿಸಿಬೇಳೆ ಬಾತ್ ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿದೆ. ಈಗ ಮುಚ್ಚಿಟ್ಬಿಡ್ತೀನಿ. ನಂತರ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಟಿಫನ್ಗೂ ಅಥವಾ ಊಟಕ್ಕೂ ನಡೆಯುತ್ತೆ ಅದು. ನೋಡಿ, ಈಗ ಸಂಡಿಗೆ ಕರೆದಿಟ್ಟಿನಿ, ಇದ್ರ ಜೊತೆಗೆ ಸಂಡಿಗೆ ಹಾಕ್ಕೊಂಡು ತಿನ್ನಬೇಕು. ಇದುವರೆಗೂ ನನ್ನ ಚಾನಲ್ ನೋಡ್ತೀನಿ. Thank you.